ಹಲೋ ಸ್ನೇಹಿತರೆ, ಶ್ರೀಮಂತರಗಬೇಕೇ? ಈ ಕೆಳಗಿನ ಟಿಪ್ಸ್ಗಳನ್ನು fallow ಮಾಡಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮೊದಲನೆಯದಾಗಿ, ಆದಾಯಕ್ಕಿಂತ ಕಡಿಮೆ ಖರ್ಚು ಮಾಡಿ. ಆದಾಯ ಎಷ್ಟೇ ಇರಲಿ ಉಳಿತಾಯ ಮಾಡಿ, ಆಮೇಲೆ ಖರ್ಚು ಮಾಡಿ. 2, ಪ್ರತಿ ತಿಂಗಳು ಆದಾಯದ ಒಂದು ಪಾಲು ಹೂಡಿಕೆ ಮಾಡಿ. ಷೇರು ಮಾರುಕಟ್ಟೆ ಫಂಡ್ಗಳಲ್ಲಿ ಉಳಿತಾಯ ಮಾಡಿ. 3, ಸಾಲ ಮಾಡುವಾಗ ಯೋಚನೆ ಮಾಡಿ, ಬಜೆಟ್ ರೂಪಿಸಿ, ಪ್ರತಿ ಖರ್ಚನ್ನು ಗಮನಿಸಿ. 4, ಯಾವುದೇ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. 5, ಹಣವಿರುವ ಯಶಸ್ಸು ಜನರೊಂದಿಗೆ ಸಂಪರ್ಕ ಬಾಂಧವ್ಯ ಬೆಳೆಸಿ. 6, ಹಣ ಗಳಿಸುವ ವಿವಿಧ ಮಾರ್ಗಗಳನ್ನು ಹುಡುಕಿ. 7, ಮನೆಯಲ್ಲಿರುವ ಹಣದ ಕಪಾಟನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಿ. 8, ಉತ್ತರ ದಿಕ್ಕು ಶುದ್ಧವಾಗಿರಲಿ. 9, ಮನೆ ಮತ್ತು ದೇವರ ಕಣೆಯನ್ನು ದಿನಾಲೂ ಶುದ್ಧವಾಗಿರಿಸಿ. 10, ಮನೆಯ ಒಳಗೆ ಒಗ್ಗಟ್ಟಿನಲ್ಲಿ ಇರಿ. ಮನೆ ಒಳಗೆ ಗಾಳಿ ಬೆಳಕು ಬರುವಂತಿರಲಿ. ಸಕಾರಾತ್ಮಕತೆ ಹೆಚ್ಚಿಸುವ ಗಿಡಗಳನ್ನು ಮನೆಯ ಅಂಗಳದಲ್ಲಿ ಬೆಳೆಸಿ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.